ಸಾಯಿರಾಮ್. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಒಂದೊಂದು ಒಂದು ಕಷ್ಟ ಅಂತ ಇರುತ್ತೆ, ಒಂದು ಸಮಸ್ಯೆಗಳಂತೂ ಇದ್ದೇ ಇರುತ್ತೆ ಪ್ರತಿಯೊಬ್ಬರು ಮನುಷ್ಯರಿಗೂ. ಆ ಕಷ್ಟ ಬಂದಾಗ ನಾವೇನು ಮಾಡಬೇಕು? ಸುಮ್ಮನೆ ಕೂತ್ಕೋಬಾರ್ದು. ಸುಮ್ಮನೆ ಕೂತ್ಕೊಳ್ಳೋದ್ರಿಂದ ಏನೂ ಸಮಸ್ಯೆ ಬಗೆಹರಿಯಲ್ಲ ಅಲ್ವಾ? ಕೆಲವ್ರಿಗೆ ಕಾಯಿಲೆಯಿಂದ ನರಳ್ತಿರ್ತಾರೆ, ಇನ್ನು ಕೆಲವ್ರಿಗೆ ಆರ್ಥಿಕ ಸಮಸ್ಯೆ ಇರುತ್ತೆ, ಮತ್ತು ಕೆಲವ್ರಿಗೆ ನೆಮ್ಮದಿ ಇರಲ್ಲ. ಏನೇನೋ ಒಬ್ಬೊಬ್ರಿಗೆ ಒಂದೊಂದು ಸಮಸ್ಯೆ ಇದ್ದೇ ಇರುತ್ತಲ್ವ? ಆ ಸಮಸ್ಯೆಗೆ ಒಂದು ಪರಿಹಾರ ನಾನು ಇದ್ರಲ್ಲಿ ಸೂಚಿಸ್ತೀನಿ. ಏನಪ್ಪ ಅಂದರೆ, ನೀವು ಬಾಬನ ದೇವಸ್ಥಾನದಲ್ಲಿ ಉದಿ ಸಿಗುತ್ತೆ. ಆ ಉದಿನ ನೀವು ಮನೆಗೆ ತೊಗೊಂಬರ್ಬೇಕು. ಉದಿ ಏನು ಅಂತಂದರೆ, ಉದಿ ಅಂದರೆ ಏನು ಅಂತಂದರೆ, ಶಿರಡಿಯಲ್ಲಿ ಬಾಬಾ ಇದ್ದಾಗ ದ್ವಾರಕಾಮಾಯಿಯಲ್ಲಿ ದುನಿಯಲ್ಲಿ ಕಾಷ್ಟನ ಹಾಕಿ ಅದನ್ನು ಉರಿಸ್ತಾಯಿದ್ರು. ಆ ದುನಿಯ ಬೂದಿನೇ ಉದಿ ಅಂತ ನಾವು ಹೇಳ್ಬೋದು. ಮತ್ತು ಬಾಬಾ ಏನು ಮಾಡ್ತಾಯಿದ್ರು ಅಂದರೆ, ಇದು ಬಾಬಾ ಉದಿಯಿಂದ ಮಾನಸಿಕ ರೋಗಗಳನ್ನ ಎಷ್ಟೊಂದು ಜನಕ್ಕೆ ವಾಸಿ ಮಾಡಿದ್ರು. ಮತ್ತು ಇವು ಉದಿ ವಿವೇಚನೆಯನ್ನು ಸೂಚಿಸುತ್ತೆ, ಮತ್ತು ದಕ್ಷಿಣೆ ವಿರಕ್ತಿಯನ್ನು ಸೂಚಿಸುತ್ತೆ ಅಂತ ಬಾಬಾ ಹೇಳಿದ್ದಾರೆ. ಬಾಬಾ ಕೆಲವು ಸಲ ಖುಷಿಯಾದಾಗ ರಮತೆ ರಾಮ ಆಯೋಜಿ ಆಯೋಜಿ ಉದಿಯಾಂಕಿ ಗೋನಿಯ ಲಾವೋಜಿ ಲಾವೋಜಿ ಅಂತ ಯಾವಾಗಲೂ ಹೇಳ್ತಾ ಇರ್ತಾರಂತೆ. ಈಗ ಉದಿ ಬಗ್ಗೆ ಅವ್ರಿಗೆ ಅಷ್ಟು ಇದಿತ್ತು. ಅವ್ರು ಏನು ಮಾಡ್ತಿದ್ರು, ಶಿರಡಿಗೆ ಬಂದಾಗ ಕೆಲವು ಭಕ್ತರಿಗೆ ಉದಿನ ಕೊಟ್ಟು ತಾವೇ ತಮ್ಮ ಕೈಯಿಂದ ಹಣೆಗಚ್ಚಿ ತಲೆ ಸವರಿ ಆಶೀರ್ವಾದ ಮಾಡಿ ಕಳಿಸ್ತಾಯಿದ್ರಂತೆ. ಮತ್ತು ಕೆಲವ್ರಿಗೆ ಉದಿನೂ ಕೊಟ್ಟು ಕಳಿಸ್ತಾಯಿದ್ರಂತೆ. ಈ ಉದಿಯಿಂದ ಅನೇಕ ಜನರಿಗೆ ಎಷ್ಟೊಂದು ಕಾಯಿಲೆಗಳು ವಾಸಿಯಾಗಿದೆ. ಅದನ್ನು ಬಾಬಾ ಇದ್ದಾಗ ತುಂಬ ಜನಕ್ಕೆ ಅನುಭವ ಆಗಿತ್ತು. ಈಗಲೂ ಎಷ್ಟೊಂದು ಜನಕ್ಕೆ ಉದಿಯಿಂದ ಕಾಯಿಲೆಗಳು, ಕಷ್ಟಗಳು, ಆರ್ಥಿಕ ಸಮಸ್ಯೆಗಳು ಇವೆಲ್ಲ ಪರಿಹಾರ ಆಗುತ್ತೆ. ಮತ್ತು ಈ ಉದಿಯಿಂದ ಸಂಪತ್ತು ಮತ್ತು ಅಭಿವೃದ್ಧಿ ಮುಂತಾದವುಗಳನ್ನು ಹೊಂದಬಹುದಾಗಿತ್ತು. ಇದು ಉದಿಯ ಮಹಿಮೆ ಅಂತಲೇ ನಾವು ಹೇಳ್ಬೋದು. ಉದಿ ಅಂದರೆ ವಿಭೂತಿ. ಈ ವಿಭೂತಿ ಪ್ರತಿಯೊಂದು ಬಾಬನ ದೇವಸ್ಥಾನದಲ್ಲೂ ಕೂಡ ಸಿಗುತ್ತೆ. ಕೆಲವ್ರ ಕಡೆ ಒಂದು 5-10 ರೂಪಾಯಿ ಕೊಟ್ಟರೆ ಅವರೇ ಒಂದು ಪ್ಯಾಕೆಟ್ ಕೊಡ್ತಾರೆ. ಅಥವಾ ನಿಮ್ಗೆ ಬೇಕು ಅಂದರೆ ಶಿರಡಿಗೆ ಯಾರಾದ್ರು ಹೋಗ್ತಾಯಿದ್ರೆ ಅವ್ರ ಹತ್ರ ವಿಭೂತಿ ತರಿಸ್ಕೊಳ್ಳಿ, ಒಂದು ವಿಭೂತಿ ಎರಡು ವಿಭೂತಿ ಪ್ಯಾಕೆಟ್ ತಂದುಕೊಡಿ ಅಂತ ಹೇಳ್ಬಿಟ್ಟು ತರಿಸ್ಕೊಳ್ಳಿ. ಅದನ್ನು ನೀವು ಬಾಬನ ದೇವಸ್ಥಾನದಿಂದ ತೊಗೊಂಬಂದು ಮನೆಯಲ್ಲಿ ಒಂದು ಕಪ್ಪಲ್ಲಿ ಹಾಕಿಟ್ಕೊಳ್ಳಿ. ಕಪ್ಪಲ್ಲಿ ಹಾಕಿಟ್ಕೊಂಡು ನೀವೇನು ಮಾಡಬೇಕು ಅಂದರೆ, ಒಂದು ಗುರುವಾರ ಶುರು ಮಾಡಿ. ಗುರುವಾರ ಶುರು ಮಾಡಿದಾಗ ನೀವು ಅದೇ ಬೆಳಿಗ್ಗೆನೇ ಮುಹೂರ್ತ, ಬ್ರಾಹ್ಮಿ ಮುಹೂರ್ತಕ್ಕೆ ಒಳ್ಳೆಯ ಒಂದು ಸಮಯ, ಬ್ರಾಹ್ಮಿ ಮುಹೂರ್ತಕ್ಕೆ ಒಂದು ಒಳ್ಳೆಯ ಸದಾವಕಾಶ ಇರುತ್ತೆ, ಒಂದು ಒಳ್ಳೆಯ ಮುಹೂರ್ತ ಅಲ್ವಾ? ಆ ಸಮಯದಲ್ಲೇ ನೀವು ಶುರು ಮಾಡಬೇಕು. ಎಷ್ಟೊಂದು ಕಾಯಿಲೆಯಿಂದ, ದೊಡ್ಡ ದೊಡ್ಡ ಕಾಯಿಲೆಯಿಂದ ನರಳ್ತಿರೋರು ಮತ್ತು ತುಂಬ ಅನೇಕ ವರ್ಷದಿಂದ ತಲೆನೋವು, ಹೊಟ್ಟೆ ನೋವು ಅಂತ ನರಳ್ತಿರೋರಿಗೆಲ್ರಿಗೂ ಈ ಸೂಚನೆ ಮಾಡಿದ್ರೆ, ಈ ಪರಿಹಾರ ಮಾಡಿಕೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ. ನೀವು ಮತ್ತು ಈ 48 ದಿನ ಮಾಡಬೇಕು. 48 ದಿನ ಬೆಳಿಗ್ಗೆ ಒಂದು 3:30ರಿಂದ 5:30 ಒಳಗಾರು ಕನಿಷ್ಠ ಮಾಡಲೇಬೇಕು. 5 ಗಂಟೆ ಒಳಗೆ ಮಾಡಿದ್ರೆ ಒಳ್ಳೆಯದು. ನಿಮ್ಗೆ ಆಗಲಿಲ್ಲ ಅಂದರೆ ಅಪ್ಪಿತಪ್ಪಿ ಒಂದು 5:30 ಒಳಗಾರು ಮಾಡಿ ಮುಗಿಸಿ.
48 ದಿನ ಇದೇ ಥರ ಮಾಡಬೇಕು ನೀವು. ಮಾಮೂಲಿ ಬೆಳಗ್ಗೆ ಎದ್ದಾಗ, ಬೇಗ ಎದ್ದಾಗ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಸ್ವಚ್ಛ ಮಾಡ್ಕೊಳ್ಳಿ. ದೇವ್ರ ಮನೆಯೂ ಸ್ವಚ್ಛ ಮಾಡಿಕೊಂಡು ದೇವ್ರ ಮನೇಲಿ ಪೂಜೆ ಮಾಡುವಾಗ ಮಾಮೂಲಿ 2 ದೀಪ ಹಚ್ಕೊಂಡು ಒಂದು ತಾಮ್ರದ ಮಣೆ ಮೇಲೆ ಒಂದು ತಾಮ್ರದ ಚೊಂಬಿಟ್ಕೊಳ್ಳಿ. ಆ ತಾಮ್ರದ ಚೊಂಬಲ್ಲಿ ನೀರು ತುಂಬಿಡಿ. ನೀವು ತುಂಬ ದೊಡ್ಡದೇ ಬೇಡ ಅಂತಂದರೆ ಒಂದು ಚಿಕ್ಕದೇ ಸಿಗುತ್ತೆ ಮಾರ್ಕೆಟಲ್ಲೆಲ್ಲ, ಚಿಕ್ಕದು ಒಂದು ತಾಮ್ರದ ಚೊಂಬೆ ಇಟ್ಕೊಳ್ಳಿ. ಆ ತಾಮ್ರದ ಚೊಂಬನ್ನು ಅದರೊಳಗೆ ಸ್ವಲ್ಪ ವಿಭೂತಿ ತಗೊಂಡು ಅದರೊಳಗೆ ಹಾಕ್ಬಿಟ್ಟು ನಿಮ್ಮ ಬಲಗೈಯಿಂದ ಮುಚ್ಚಿಟ್ಕೊಳ್ಳಿ. ಬಲಗೈನ ಮುಚ್ಚಿಟ್ಕೊಂಡು 15 ನಿಮಿಷ ವಿಭೂತಿನ ತಾಮ್ರದ ಚೊಂಬಿಗೆ ಹಾಕೋಕ್ಕೂ ಮುಂಚೆ ಕೈಯಲ್ಲಿ ವಿಭೂತಿ ಇಟ್ಕೊಂಡು 15 ನಿಮಿಷ ಬಾಬನ ಧ್ಯಾನ ಮಾಡಬೇಕು. ಕನಿಷ್ಠ ಪಕ್ಷ 15 ನಿಮಿಷ ನೀವು ಮಾಡಲೇಬೇಕು. ಧ್ಯಾನ ಮಾಡ್ಕೊಂಡು ಬಲಗೈಲಿ ಇಟ್ಕೊಂಡು ಬಾಬನ್ನ ಧ್ಯಾನ ಮಾಡಿ ಆ ವಿಭೂತಿನ ಆ ತಾಮ್ರದ ಚೊಂಬೊಳಗೆ ಹಾಕಿ ಆ ತಾಮ್ರದ ಚೊಂಬನ್ನು ಕೈ ಹಾಕಿ ಮುಚ್ಚಿಟ್ಕೊಳ್ಳಿ. ನಿಮ್ಮ ಬಲಗೈ ಹಾಕಿ ಮುಚ್ಚಿಟ್ಕೊಂಡು ಮತ್ತು 108 ಸಲ ಓಂ ಸಾಯಿ ಓಂ ಸಾಯಿ ಅಂತ ಹೇಳ್ಕೊಂಡು ನಿಮ್ಗೇನು ಕಷ್ಟ ಇದೆ ಅದನ್ನು ಹೇಳ್ಕೊಳ್ಳಿ. ನಿಮ್ಮ ಕೇಳಿ ನಿಮ್ಮ ಕೋರಿಕೆ ಬಾಬನಿಗೆ ಮುಟ್ಟಬೇಕು, ಆ ಥರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಂತರ ಅದನ್ನು ಕೈ ಮುಚ್ಚಿಟ್ಬಿಟ್ಟು ತೆಗೆದುಬಿಟ್ಟು ನೀವು ಅದನ್ನು ಒಂದು ಪ್ಲೇಟ ಏನಾದ್ರು ಮುಚ್ಚಿಟ್ಬಿಡಿ. ಮುಚ್ಚಿಟ್ಬಿಟ್ಟು ಆಮೇಲೆ ನಿಮ್ಮ ಪೂಜೆ ಇರುತ್ತೆ, ನಿಮ್ಮ ಪೂಜೆ ಏನು ಬೇಕು, ನಿಮ್ಮ ಮಾಮೂಲಿ ಪೂಜೆ ಮಾಡಬೇಕಲ್ವ, ಆ ಪೂಜೆನೆಲ್ಲ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಮಾಡಿಕೊಂಡು ಆ ತಾಮ್ರದ ಚೊಂಬಲ್ಲಿರೋ ನೀರನ್ನ ತೆಗೆದು ಸೇವನೆ ಮಾಡಬೇಕು. ಪ್ರತಿದಿನ ಈ ಥರ 48 ದಿವಸ ಮಾಡಬೇಕು. 5:30 ಒಳಗೆ ಮಾಡಿ, 5 ಗಂಟೆ ಒಳಗೆ ಮಾಡಿದ್ರೆ ಒಳ್ಳೆಯದು. ಇಲ್ಲ ನಮ್ಗೆ ಆಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ 5:30 ಒಳಗಾದ್ರು ಮುಗಿಸ್ಲೇಬೇಕು. ಇದನ್ನು ಈ ಥರ 48 ದಿನ ಮಾಡ್ಕೊಂಡು ಬನ್ನಿ. ಈ ಕೆಲವರು ಕಾಯಿಲೆಯಿಂದ ಮಲಗಿರ್ತಾರಲ್ವ, ಅಂಥವ್ರಿಗೆ ಈ ಥರ ಮಾಡೋಕ್ಕಾಗೋದಿಲ್ಲ. ಅವ್ರ ಪರವಾಗಿ ನೀವು ಬೇರೆ ಇನ್ಯಾರು ಬೇಕಾದ್ರೆ ಮಾಡ್ಬೋದು. ಅದನ್ನು ಮಾಡೋದ್ರಿಂದ ಅದನ್ನು ಮಾಡಿಬಿಟ್ಟು ಅವ್ರಿಗೆ ಕೊಡಿ. ಆ ನೀರನ್ನ ಅವ್ರಿಗೆ ಕೊಟ್ಟು ಅವ್ರಿಗೆ 48 ದಿವಸ ಪ್ರತಿದಿನ ಮಾಡಬೇಕು, ಒಂದು ದಿನ ಕೂಡ ತಪ್ಪಿಸ್ಬಾರ್ದು. ಈ ಥರ ಮಾಡೋದ್ರಿಂದ ಕಾಯಿಲೆ ಇರೋರಿಗೆಲ್ಲ ಏನು ಕಾಯಿಲೆ ಇದೆ ಅದು ಕ್ರಮೇಣ ಕಮ್ಮಿಯಾಗಿ ಬರುತ್ತೆ. ಆ ವಿಭೂತಿಗೆ ಅಷ್ಟು ಶಕ್ತಿ ಇದೆ. ಮತ್ತು ಹಣಕಾಸಿನ ತೊಂದರೆ ಇದ್ದರೆ ಮತ್ತು ಇನ್ನೇನಾದ್ರು ಸಮಸ್ಯೆ ಇದ್ದರೆ ಕೂಡ ಇದನ್ನು ಮಾಡಿ, ಖಂಡಿತವಾಗೂ ಒಳ್ಳೆಯದಾಗುತ್ತೆ. ಮತ್ತು ಭಕ್ತಿ ಇಡಬೇಕು, ನಂಬಿಕೆ ಇರಬೇಕು, ವಿಶ್ವಾಸ ತೋರಿಸ್ಬೇಕು, ಒಳ್ಳೆಯದಾಗುತ್ತೆ ಇದನ್ನು ಮಾಡಿ. ಯಾವುದೇ ಥರ ಕಾಯಿಲೆ ಇರಲಿ, ಜ್ವರ ಅಥವಾ ಕಂಟಿನ್ಯೂಸ್ ಆಗಿ ತಲೆನೋವು ಬರೋದು, ಮಂಡಿ ನೋವು ಬರೋದು, ಕಾಲು ನೋವು, ಏನಾದ್ರು ಕಾಯಿಲೆಗಳಿರುತ್ತಲ್ವ, ಅಂಥ ಕಾಯಿಲೆ ಇರೋರೆಲ್ಲ ಇದನ್ನು ಮಾಡ್ಬೋದು. ಕಾಯಿಲೆಯಿಂದ ನರಳ್ತಾ ಇರೋರು ಇದನ್ನು ಮಾಡೋಕ್ಕಾಗಲ್ಲ ಅಂದರೆ ಅವ್ರ ಪರ ಇನ್ಯಾರು ಮಾಡ್ಬೋದು. ಮತ್ತು ಚೇಳು ಹಾವು ಕಚ್ಚಿದಾಗೆಲ್ಲ ಈ ಉದಿ ಹಾಕೋದ್ರಿಂದ ಉರಿ ಕಮ್ಮಿ ಆಗುತ್ತೆ. ಅನೇಕ ಜನರಿಗೆ ಈ ಎಷ್ಟೊಂದು ಕಾಯಿಲೆ ಉದಿಯಿಂದ ವಾಸಿಯಾಗಿದೆ. ಬಾಬನ ಉದೀಲಿ ಅಷ್ಟು ಶಕ್ತಿ ಇದೆ. ಬಾಬನ ಮಹಿಮೆ ಗೊತ್ತಿರೋರಿಗೆ ಗೊತ್ತು ಉದಿ ಮಹಿಮೆ ಏನು ಅಂತ. ಇದನ್ನು ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ಓಂ ಸಾಯಿರಾಮ್.